ನಡುರಾತ್ರಿಯ ಹೊತ್ತು ಒಂದು. ಇವತ್ತು ಬೆಳಿಗ್ಗೆ ಧನಿಯೋರು ಯಾರ ಮುಖ ನೋಡಿದ್ರೋ ಅವರಿಗೆ ಶುಕ್ರದೆಸೆ, ನನಗೆ ಮಾತ್ರ ಗ್ರಹಚಾರ ಕೆಟ್ಟಿದೆ. ಬೆಳಗ್ಗೆ ಎಂಟು ಗಂಟೆಗೆ ಹಿಡಿದ ಸ್ಟೇರಿಂಗ್ಗೆ ರೆಸ್ಟ್ ಕೊಟ್ಟದ್ದು ಊಟ ತಿಂಡಿ ಹೊತ್ತಿಗೆ ಮಾತ್ರ ಎಂದು ಕ್ಲೀನರ್ ಹತ್ತಿರ ಹೇಳುತ್ತಾ ಲಾರಿಯಿಂದ ಇಳಿದೆ. ಹೊಸ ಊರು, ಗುರುತು ಪರಿಚಯದವರು ಯಾರಿಲ್ಲ, ಕೈಯಲ್ಲಿ ಜಾಸ್ತಿ ಹಣ ಕೂಡ ಇಲ್ಲ. ದೊಡ್ಡ ಹೋಟೆಲ್ಗಳನ್ನೆಲ್ಲ ನೋಡಿದರೆ ಜೇಬಿನಲ್ಲಿದ್ದ ಕಾಸು ಸಾಕಾಗಲಿಕ್ಕಿಲ್ಲ. ನಮ್ಮ ಲೆವೆಲ್ಗೆ ಕಣ್ಣೆದುರಿಗೆ ಕಾಣಿಸಿದ ಮಿಲಿಟರಿ ಹೋಟೆಲ್ ಸಾಕೆಂದು ಒಳಹೊಕ್ಕೆ. ನನಗೂ ರಂಗನಿಗೂ ಚಿಕನ್ ಬಿರಿಯಾನಿ ತರಿಸಿದೆ. ಅಣ್ಣ, ಹೀಟ್ನಿಂದ ಈಗಲೇ ಬ್ಯಾಕ್ ಪುಲ್ ಟೈಟ್ ಆಗಿ ಕಕ್ಕಸ್ ಮಾಡಲಿಕ್ಕೆ ಬಯಲಲ್ಲಿ ಒಂದು ಘಂಟೆ ಕೂರಬೇಕು. ಚಿಕನ್ ತಿಂದ್ರೆ ಅಷ್ಟೇ, ನಾಳೆ ನೀವು ಡ್ರೈವಿಂಗ್ ಮಾಡೋ ಹಂಗಿಲ್ಲ ಎಂದು ರಂಗ ಹೇಳಿದ. ನಾಯಿ, ಬಾಯಿ ಮುಚ್ಚಿಕೊಂಡು ಅನ್ನ ತಿನ್ನು. ಊಟದ ಹೊತ್ತಲ್ಲಿ ಕಕ್ಕದ ವಿಷಯ ಮಾತನಾಡದೇ ಇದ್ರೆ ತಿಂದನ್ನ ಕರಗಲ್ವಾ ಎಂದು ರಂಗನಿಗೆ ಜೋರು ಮಾಡಿ ಊಟ ಮುಗಿಸಿ ಮತ್ತೆ ಡ್ರೈವಿಂಗ್ ಕೆಲಸ ಶುರು ಮಾಡಿದೆ. ರಾತ್ರಿ ಹನ್ನೆರಡು ಗಂಟೆಯಾಗಿತ್ತು. ಇನ್ನೂ ನಿನ್ನ ಡ್ರೈವಿಂಗ್ ಕೆಲಸಕ್ಕೆ ನಾನು ಸಹಕಾರ ಕೊಡುವುದಿಲ್ಲವೆಂದು ನಿದ್ರಾದೇವಿ ಹಠಮಾಡುತ್ತಾ ಕಣ್ಣುಗಳನ್ನು ಮುಚ್ಚುತ್ತಿದ್ದಳು. ತಣ್ಣನೆಯ ಗಾಳಿ ಮುಖಕ್ಕೆ ಬಡಿಯುತ್ತಿದ್ದರಿಂದ ರಂಗ ಕಣ್ಣು ಕೂರುತ್ತಾ ಇದ್ದ. ರಂಗ, ಇನ್ನೂ ನನ್ನ ಕೈಯಲ್ಲಿ ಆಗಲ್ಲ ಕಣೋ, ಇಲ್ಲೇ ಗಾಡಿ ನಿಲ್ಲಿಸಿ ಮಲಗೋಣ ಎಂದು ಹೇಳಿದ್ದೆ ತಡ ರಂಗ ತನ್ನಲ್ಲಿದ್ದ ಚಾದರದಿಂದ ಮುಸುಕು ಹಾಕಿ ಗುಬ್ಬಚ್ಚಿಯಂತೆ ಮುದುರಿ ಮಲಗಿದ. ಅವನ ಜೊತೆಯಲ್ಲಿ ನಾನು ಮಲಗಿದೆ. ಸ್ವಲ್ಪ ಹೊತ್ತಿನಲ್ಲಿ ನನಗೆ ಹೊಟ್ಟೆನೋವು ಶುರುವಾಯಿತು. ಯಾಕೋ ಮಿಲಿಟ್ರಿ ಹೋಟೆಲ್ ಊಟ ಸರಿಯಾಗಿಲ್ಲವೋ ಏನೋ, ಹೊಟ್ಟೆ ಗುರು ಗುರು ಶಬ್ದ ಮಾಡ್ತಾ ಇದೆ ಕಣೋ, ನಾನು ಹೋಗಿ ಹೊಟ್ಟೆಯಲ್ಲಿದ್ದದ್ದು ಅನ್ಲೋಡ್ ಮಾಡಿ ಬರ್ತೀನಿ ಕಣೋ ಎಂದು ರಂಗನನ್ನು ಎಬ್ಬಿಸಿ ಲಾರಿಯಿಂದ ಜಿಗಿದು ಕೆಳಗಿದೆ. ಎಚ್ಚರಗೊಂಡ ರಂಗ ಸುತ್ತಲೂ ನೋಡಿ, ಅಣ್ಣ, ಮಧ್ಯರಾತ್ರಿ ಬೇರೆ, ಘೋರ ಕತ್ತಲು, ಸುತ್ತಲಿದ್ದ ಮರಗಿಡಗಳು ರಾಕ್ಷಸಕಾರದಲ್ಲಿ ಕಾಣುತ್ತಿವೆ. ನನಗ್ಯಾಕೋ ಹೆದರಿಕೆ ಆಗುತ್ತೆ ಒಬ್ಬನೇ ಇರೋಕೆ ಅಣ್ಣ, ನಾನು ಬರ್ತೀನಿ ಎಂದು ನನ್ನ ಹಿಂದೆನೇ ಬಂದ. ಏಯ್ ದೂರ ನಿಲ್ಲೋ, ನಾನು ಮುಗಿಸಿ ಬರ್ತೀನಿ ಅಂತ ಹೇಳಿ ಗಾಡಿಯಲ್ಲಿದ್ದ ನೀರಿನ ಬಾಟಲ್ ತೆಗೆದುಕೊಂಡು ಹೋದೆ. ಲಾರಿಯಿದ್ದ ಕಡೆಯಿಂದ ತುಂಬಾ ದೂರ ಹೋಗಿದ್ದೆ. ನನ್ನ ಕೆಲಸ ಮುಗಿಸಿ ಬರುವಾಗ ಸೊಗಸಾದ ಜಾಗ ಕಾಣಿಸಿತು. ಹೋಗುವಾಗ ಗಡಿಬಿಡಿಯಿಂದ ನೋಡಿರಲಿಲ್ಲ. ಎಲ್ಲೋ ಪಾರ್ಕ್ ಇರಬೇಕು, ಜನರಿಗೆ ಕೂರಲು ಅಲ್ಲಲ್ಲಿ ಬೆಂಚುಕಲ್ಲು ಹಾಕಿದ್ದರು. ಮತ್ತೆ ಲಾರಿಯ ಹತ್ತಿರ ಬರಲು ಆಲಸ್ಯವಾಯಿತು. ಹೇಗೂ ಲಾರಿಗೆ ಬೀಗ ಹಾಕಿ ಬಂದಿದ್ದೇವು. ಕೈಕಾಲು ಬಿಟ್ಟು ಆರಾಮವಾಗಿ ಮಲಗಲು ಸರಿಯಾಗುತ್ತೆ ಅಂತ ಬೆಂಚುಕಲ್ಲು ಮೇಲೆ ಮಲಗಿದೆ. ರಂಗ ನನ್ನ ಪಕ್ಕದ ಕಲ್ಲಿನಲ್ಲಿ ಮಲಗಿದ. ಸುಖವಾದ ನಿದ್ರೆಯಲ್ಲಿದ್ದ ನನ್ನ ಯಾರೋ ಎಚ್ಚರಿಸಿದಂತಾಗಿ ಕಣ್ಣುಬಿಟ್ಟು ನೋಡಿದರೆ ಕರಿಕೂದಲು ಹರಡಿ ಬಿಳಿಯ ಸೀರೆಯುಟ್ಟ ಹೆಣ್ಣೊಬ್ಬಳು ನನ್ನ ಮುಖದ ಬಳಿ ಮುಖ ತಂದಿದ್ದಳು. ಎದೆ ಗಟ್ಟಿಯಿದ್ದ ಕಾರಣವೋ ಏನೋ ಆ ವಿಕಾರ ರೂಪವನ್ನು ನೋಡಿ ಸಾಯದೇ ಬದುಕಿದೆ. ನನ್ನ ಕಾಲ ಬಳಿ ಅಳುತ್ತಾ ಇದ್ದವಳು ಒಮ್ಮೆಲೆ ರೋಷದಿಂದ ಕಣ್ಣು ಕೆಂಪು ಮಾಡಿ, ನಾನು ನಿನ್ನ ಬಿಡಲ್ಲ ಕಣೋ ಎಂದು ನನ್ನ ಬಟ್ಟೆಯನ್ನು ಎಳೆಯಲು ಪ್ರಾರಂಭಿಸಿದಳು.
ಸುತ್ತಲೂ ನೋಡಿದರೆ ರಂಗನ ಸುಳಿವಿಲ್ಲ, ಜೋರಾಗಿ ಕಿರುಚೋಣವೆಂದರೆ ಧ್ವನಿ ಬರುತ್ತಿಲ್ಲ. ಏನು ಮಾಡಲಿ ಎಂದು ಯೋಚಿಸುವಷ್ಟರಲ್ಲಿ ನಾನು ನಾಲ್ಕು ಸುತ್ತು ತಿರುಗಿ ಮತ್ತದೇ ಬೆಂಚುಕಲ್ಲಿನ ಮೇಲೆ ಬಿದ್ದೆ. ಕಲ್ಲಿನ ಮೇಲೆ ಬಿದ್ದದ್ದರಿಂದ ಮೂಳೆಯೆಲ್ಲಾ ಪುಡಿಪುಡಿಯಾದ ಹಾಗಾಯಿತು. ಅಯ್ಯೋ ಅಮ್ಮ ಎಂದು ಕಿರುಚುತ್ತಾ ಸುಧಾರಿಸಿಕೊಳ್ಳುವುದರೊಳಗೆ ಜೋರಾದ ಬಿರುಗಾಳಿ ಎದ್ದು ಧೂಳುಗಳೆಲ್ಲಾ ಕಣ್ಣಿನೊಳಗೆ ಹೋಗಿ ಏನು ಕಾಣಿಸುತ್ತಿರಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಕಣ್ಣುರಿ ಕಡಿಮೆಯಾದಾಗ ನೋಡಿದರೆ ಸಮಾಧಿಯೊಳಗಿಂದ ಎಲ್ಲಾ ಹೆಣಗಳು ಮೇ. ನಡುರಾತ್ರಿಯ ಹೊತ್ತು ಎರಡು. ಮುಂದಿನ ಭಾನುವಾರ ಮುಂದುವರೆಯಲಿದೆ.